ಲೋ ಪಾಷ, ಇನ್ನೊಂದು ಹೇಳೋದ್ ಮರ್ತಿದ್ದೆ. ನಮ್ಮ ಮೇಷ್ಟ್ರು ಅವರಲ್ಲ, ನಮ್ಮ ಮೇಷ್ಟ್ರು ಏ ಬೋಲ್ ಸ್ಟ್ರಿಕ್ಟ್ ಕಣೋರು. ಅವ್ರ ಮುಂದೆಲ್ಲ ನೀನ್ ತಲೆಲ್ಲ ಮಾತಾಡ್ಬೇಡ, ನಮ್ ತಾವ್ ಮಾತಾಡ್ದಂಗೆ. ಆ ಸೈಲೆಂಟ್ ಆಗಿ ನಿಂತ್ಕೊಬೇಕು. ನಾನು ಮಾತಾಡ್ತೀನಿ, ಇವನ್ನ ಒಂದನೇ ಕ್ಲಾಸಿಗೆ ಸೇರ್ಸ್ಕೊಬೇಕು ಸಾ, ನೋಡ್ರಿ ಸೇರಿಸ್ಕೊಳ್ರಿ ಅಂತಾನೆ. ಆ ನೀನ್ ಸೈಲೆಂಟ್ ಆಗಿರ್ಬೇಕು, ಆಮೇಲೆ ಯಾತನ ಮಾತಾಡಿಯ. ಅರೇ ಮಂಜುಂದು ಅಣ್ಣ, ನಮ್ದು ಯಾವಾಗ ತಲೆದು ಒಳಗೆ ಮಾತಾಡ್ತು, ನಮ್ದು ನಿಮ್ದು ತರ ಬಾಯ್ದು ಬಾಯ್ದು ಒಳಗೆ ಎಲ್ಲ ಮಾತಾಡೋದು. ಈಗ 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 ಇದನ್ನೇ ಬೇಡ ಅನ್ನೋದು. ನೀನ್ ಕೇಳಿದ್ಕೆಲ್ಲ ಹಿಂಗೆ ಯಾತತ್ತ ಹೇಳ್ಬೇಡ ಕಣಲೋ ಪಾಶ. ನಮ್ಮ ಮೇಷ್ಟ್ರು ಫಸ್ಟನ ಒಂಚೂರು ತಲೆ ಕೆಟ್ಟ ಮೇಷ್ಟ್ರು. ಏನನ ಮನೆಗೆ ಏನನ ಹೆಂಡತಿ ಜೊತೆಗೆ ಏನನ ಜಗಳಾಡ್ಕೊಂಡ್ ಬಂದಿದ್ರು, ರೋಲ್ ದಣ್ಣೆ ಫುಲ್ ಏನಿಲ್ಲ, ಬೆಂಡಾಗ ತಕ ಕೊಡ್ತಾರೆ ಹಿಡ್ಕೊಂಡು ಹಣೆಯ ಏರಿಕೆ ಬಿಡ್ತಾರ ಅಷ್ಟೇನೆ. ಹಾ ठीक है ठीक है ಮಂಜುಂದು ಅಣ್ಣ, ಮಂಜುಂದು ಅಣ್ಣ, ಮೇರೆ ಕೋ ಕುಚ್ ಡೌಟ್ ಡೌಟ್ ಆ ಗಯಾ. ಡೌಟು? ನಿನಗೆ ಡೌಟ್ ಬಂತು ಅಂದ್ರೆ ಅದು ಯಾತದ್ ಕೇಳಪ್ಪ, ಏನ್ ಡೌಟು? ಹಾ, ಈ ಹೇಗೆ ಹೇಗೆ ಹಿಕ್ಕದು ಅಂದ್ರೆ ಕ್ಯಾ ಹೇ ಮಂಜುಂದು ಅಣ್ಣ? ಇವನು ಯಾತ್ರನಲ್ಲ ಇವನು ಪಾಶ. ಲೋ ಪಾಶ, ಏರಿಕ್ಕದು ಅಂದ್ರೆ ವಾಯ್ತಾರೆ, ರೋಲ್ ದಣ್ಣೆ ತಕೊಂಡು ಹೊಡಿತಾರೆ, ತಿಕ್ಕಮಕ್ಕ ಎಲ್ಲ ಕ್ಯಾಂಪ್ಕಾಗಂಗೆ ಅಂತಾನೆ ಅರ್ಥ ಗೊತ್ತಾತೆ? ಓ ವಯಸ್ಸಾಚಿ ಮಂಜು ಅಣ್ಣ. ಹಾ ಟೀಕೆ ಟೀಕೆ, ಸಮಜ್ ಸಮಜಾಯ ಸಮಜಾಯ. ಅಯ್ಯ ನೀನ್ ಸಮಾಜ ಮಗ್ ಬೆಂಕಿ ಬಾತ್, ಅದ್ ಯಾತದ್ ಮಾತಾಡ್ಚ ಏನೋ ನನಗಂತೂ ಅರ್ಥ ಆಗಲ್ಲ. ಹ್ಮ್ ಯಾಸೇಟ, ನಾನು ಹೇಳಿದ್ದೆಲ್ಲ ಗ್ಯಾಪ್ನಕ್ಕೈತೆ ತಾನೇ ಪಾಶ? ಮೇಷ್ಟ್ರು ಮುಂದೆ ನಿಂತ್ಕೊಂತಿದ್ದಲ್ಲ, ಸೈಲೆಂಟ್ ಆಗಿರ್ಬೇಕು. ಮೇಷ್ಟ್ರು ಇವನ್ ಯಾರ ಹುಡುಗ ಅಂತ ಕೇಳ್ತಾರೆ. ನಾನು ಈಗ ಒಂದನೇ ಕ್ಲಾಸಿಗೆ ಕರ್ಕೊಂಬಂದಿದ್ದೀನಿ ಸಾ, ಅಡ್ಮಿಟ್ ಮಾಡ್ಕೊಳ್ರಿ ಅಲ್ಲ ಸೇರಿಸ್ಕೊಳ್ರಿ ಅಂತಾನೆ ಹೇಳ್ತೀನಿ. ಹೆಂಗ? ಲೋ ಕೋಳಿ ಮುಂಜಿ ನನ್ನ ಮಗನೇ, ಅವನ್ಗೆ ಅರ್ಥ ಆಗಿರ್ತೈತ್ಕೊಂಡ್ ಬಾರಲ್ಲ. ಆವಾಗ್ಲಿಂದ ಹೇಳಿದ್ದೆ ಹೇಳಕ್ ಕಿಸ್ಬಾಯ್ ದಾಸ ಅಂತಾನೆ 100 ಸತಿ ಹೇಳ್ಕೊಡ್ತಾನ ಪಾಪ ಹುಡ್ಗಂಗೆ. ಇನ್ನ ಒಂದನೇ ಕ್ಲಾಸಿಗೆ ಸೇರಿಸ್ತಿರೋದು ಈಗ್ಲೇನ ಭಯ ಇಕ್ತಾವನೆ. ಜೇ ಸುಮ್ಕಿರಲು ಲೋಕ, ನಿಂಗ್ ಗೊತ್ತಾಗಲ್ಲ. ನಾವು ಸೇರಿಸ್ತಿರೋದು ಆಮೇಕಿಂದ ನಾಳೆಗೆ ಈ ನನ್ನ ಮಗ ಏನೋ ತಪ್ಪು ಮಾಡಿದ್ರೆ ಮೇಷ್ಟ್ರು ಬಂದು ನಮ್ ಕಣ್ಣ ಉಗುಳ್ತಾರೆ, ಎಂತ ನನ್ನ ಮಗನ್ ಕರ್ಕೊಂಬಂದಲ್ಲ ಮಂಜ ಅಂತಾನೆ. ಅದಕ್ಕೆ ಒಂಚೂರು ಈಗ್ಲೇ ನಾ ಕಂಟ್ರೋಲ್ ಆಗಿ ಕಣಲ್ಲ ಲೋಕ. ಓಹೋ ಏನಿ ನನ್ನ ಮಗ ಯುದ್ಧಕ್ಕೆ ಕಳಿಸ್ತಾವನೆ, ಕಂಟ್ರೋಲ್ನಾಗ ಇಕ್ಕೆಂತ ನೀನ್ ಕಂಟ್ರೋಲ್ನಾಗ ನಡಿ ಆಸ್ಕೆ, ಟೈಮ್ ಆತ್, ಬೆಲ್ಗಿಲ್ ಹೊಡ್ದಾತು. ಹ್ಞೂ ಬೆಲ್ಲೊಡೆಯಕ್ಕಿಂತ ಮುಂದಾಗಿ ಕರ್ಕೊಂಡೋಗಿ ಮೇಷ್ಟ್ರ ಮುಂದೆ ನಿಲ್ಲಿಸ್ಬಿಡ್ಬೇಕು ಇವನ್ನ. ನಡೀರಿ ನಡೀರಿ, ಏ ಬಾರ ಪಾಶ. ಹಾ ಚಲೋ ಮಂಜಿದ್ದ ಅಣ್ಣ.
ಹೇಯ್, ಅಲ್ಲಿ ಕಸ ಕಸ ಬಿದ್ದಿದೆ ನೋಡೋ, ಯಾರೋ ಪೇಪರ್ ಹರಿದಾಕಿದೀರಾ, ತಗೊಂಡೋಗಿ ಅಲ್ಲಿ ಕಸದ ಬುಟ್ಟಿಗೆ ಹಾಕ್ರೋ. ಏಯ್ ನೀನು ಇನ್ಶರ್ಟ್ ಮಾಡೋ, ಆಚೆ ಬಿಟ್ಕೊಂಡು ಏನ್ ಸ್ಟೈಲ್ ಸ್ಟೈಲ್ ನಿಮ್ಗೆ? ಹಾ, ಶಾಲಾ ಆವರಣದಲ್ಲಿ ಶಿಸ್ತಿನಿಂದ ಇರಬೇಕು ಮಕ್ಕಳು.
ಹೋಗೋ, ಯಾಕಮ್ಮ ಎಷ್ಟು ಗರಂ ಆಗವ್ರೆ? ಮನೆಗೆ ಜಗಳ ಜೋರು ಅನ್ನಿಸ್ತೈತೆ. ಇವತ್ತೇ ಸಿಗಾಕಂಬೇಕಾ ನಾವು? ಮುಗೀತು ನಮ್ ಕತೆ.
ಏಯ್ ಏ ರ್ಯಾಸ್ಕಲ್ ಮಂಜ, ಹಾ, ಒಂದು ವಾರದಿಂದ ಯೂನಿಫಾರ್ಮ್ ಹಾಕೊಂಬಾರೋ ಯೂನಿಫಾರ್ಮ್ ಹಾಕೊಂಬಾರೋ ಅಂತ ಹೇಳಿ ಹೇಳಿ ಸಾಕಾಯ್ತು. ಹೊಲಿಯಕ್ ಕೊಟ್ಟಿದ್ದೀನಿ ಹೊಲಿಯಕ್ ಕೊಟ್ಟಿದ್ದೀನಿ ಅಂತ ಹೇಳ್ತಿದೀಯಾ? ಹಾ, ಒಂದ್ ವಾರ ಬೇಕೇನೋ ಒಂದು ಯೂನಿಫಾರ್ಮ್ ಹೊಲಿಯಕ್ಕೆ? ಏನೋ ರ್ಯಾಸ್ಕಲ್.
ಸಾ ಏನಾದ್ ಗೊತ್ತೇನ್ ಸಾ, ನಮ್ಮ ಮನೆ ತವ ಜಿಂಗಾಡಿ ಅಂತಾನೆ ಟೈಲರ್ ಅಂಗಡಿ ಕೇಳೋಣ ಸಾ. ತಾತ ಸಾ ಅವಯ್ಯ, ನಾ ದಿನ ಹೋಗಿ ತಾತ ನನ್ ಯೂನಿಫಾರ್ಮ್ ಹೊಲ್ಕೊಡು, ತಾತ ನನ್ ಯೂನಿಫಾರ್ಮ್ ಹೊಲ್ಕೊಡು ಅಂತ ಕೇಳಿ ಕೇಳಿ ಅವ್ನ್ ನನ್ ಶರ್ಟ್ ಹೊಲ್ದು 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 ಶೆಡ್ ಹೊಲಿಯಕ್ಕಾಗಲ್ಲ, ಗ್ಲೂಕೋಸ್ ಹಾಕೊಂಡು ಅಡ್ಮಿಟ್ ಆಗ್ಬಿಟ್ಟವನೆ ಸಾ. ಈ ಡೈಲಾಗ್ ಯಾವ್ದೋ ಪಿಕ್ಚರ್ ಕೇಳ್ದಂಗೈತಲ್ಲ. ನಾಯಿ ಮುಚ್ಚು ಬಾಯಿ.
ಅಯ್ಯೋ ಹೌದೇನಪ್ಪ ಮಂಜ? ಸರಿ, ನೀನು ಬೇರೆ ಟೈಲರ್ ಹತ್ರ ಕೊಟ್ಟು ಹೊಲ್ಸು. ನಾಳೆ ಇಲ್ಲ ನಾಡಿದ್ದು ನೀನು ಯೂನಿಫಾರ್ಮ್ ಹಾಕೊಂಡು ಬರಲೇಬೇಕು, ಸರಿನಾ? ಇಲ್ಲ ಅಂದ್ರೆ ಕ್ಲಾಸ್ ಒಳಗೆ ಸೇರ್ಸಲ್ಲ ಇಡಿಯಟ್ ನಿನ್ನ.
ಸರಿ ಸಾ, ಸರಿ ಸಾ. ಬಾರಲ್ಲಕ್ಕ ಕ್ಲಾಸಿಗೆ ಹೋಗೋಣ. ಲೇ ನಾಯಿ, ಪಾಸಿನ ಯಾರು ನಿಮ್ ತಾತ ಸೇರಿಸ್ತಾನೆ? ಆಗ ಯಪ್ಪ, ಎಂತ ಕೆಲಸ ಮಾಡಿದ್ನಲ್ಲ ಲೋಕ. ಪಾಸಿನ ಸೇರಿಸ್ದಂಗ ಹೋಗಿದ್ರೆ ಬಾನು ಆಂಟಿ ನನ್ನ ಹಿಡ್ಕೊಂಡು ಹಲಾಲ್ ಮಾಡ್ಬಿಟ್ಟಿರೋದಿಲ್ಲೋ. ಸಾ, ನಿಮ್ ತಗೇನೋ ಕೇಳ್ಬೇಕಾಯ್ತು ಸಾ.
ಏನೋ ಮಂಜ, ಅದೇನ್ ಕೇಳೋ.
ಸಾ, ಅದು ಮತ್ತೀಗ ನಮ್ಮ ಮನೆ ಪಕ್ಕದಾಗೆ ಬಾನು ಆಂಟಿ ಅಂತಾನೆ ಬೆಂಗಳೂರಿಂದ ಬಂದು ಸೇರ್ಕೊಂಡೈತೆ ಸಾ. ಅವ್ರ ಮಗ ಪಾಶ ಅಂತಾನೆ, ಅವನು ಒಂದನೇ ಕ್ಲಾಸಿಗೆ ನಮ್ಮ ಸ್ಕೂಲ್ನಾಗೆ ಸೇರ್ಸಿ ಬಾ ಅಂತಾನೆ ಹೇಳ್ ಕಳ್ಸೈತೆ ಸ ಬಾನು ಆಂಟಿ ನಂಗೆ. ಅವನು ನಮ್ ಜೊತೆಗೆ ಬಂದ ಅಂತ ಇಲ್ಲೇ ಇದ್ದ ಲುಲುಕ ಎತ್ತದ್ನಲ್ಲ ಪಾಶ. ಏ ಯಾವನಿಗೂ ಗೊತ್ತು ಹೋಗಲ್ಲ, ಇಂಥ ತಕ ಇಲ್ಲ ನಮ್ ಜೊತೆಗೆ ಇದ್ದ. ಈಗ ನೋಡ್ರೆ ಎತ್ತವೇನೋ ಬೇಡಲ್ಲ. ಅರೇ ಮಂಜುನ ಅಣ್ಣ, ಕ್ಯಾ ಹೋಗ್ಯ ಮಾಲೂಮ್? ನಮ್ದುಗೆ ಸುಸ್ಸುಗೆ ಅರ್ಜೆಂಟ್ಗೆ ಹಾಕ್ಬಿಟ್ಟಿತ್ತು ಮಂಜುನ ಅಣ್ಣ. ಅದಕ್ಕೆ ಅಲ್ಲಿ ಮರದ ಹಿಂದೆ ಹೋಗಿ ಮಾಡ್ಬಿಟ್ಟು ನಮ್ದು.
ಅದಿರ್ಲಿ ಮಂಜುಂದ ಅಣ್ಣ, ಈ ಅಪ್ಪ, ಈ ಅಂಕಲ್ ಯಾರು? ಲೋ ಪಾಷ, ನಿನ್ ಮಕ ಮುಚ್ಚ, ನಿಧಾನಕ್ಕೆ ಮಾತಾಡು. ಇವ್ರೇ ನಮ್ಮ ಮೇಷ್ಟ್ರು. ಓ, ಈ ಅಂಕಲ್ಗೆ ಐತೆ ಮೇಷ್ಟ್ರು. ಹಾ, ಶುಕ್ರಿಯಾ ಶುಕ್ರಿಯಾ ಮೇಷ್ಟ್ರಜಿ. ಸಲಾಮ್ ಅಲೈಕುಮ್, ಸಲಾಮ್ ಅಲೈಕುಮ್.
ಏ ಮಂಜು, ಇವನ್ ಕನ್ನಡ ಮೀಡಿಯಮಿಗೆ ಸೇರ್ಸಿದ್ರೆ ಓದ್ತಾನೇನೋ? ಬರೀ ಉರ್ದು ಮಾತಾಡ್ತಿದ್ದಾನಲ್ಲ ಇವನು.
<laughs> ಸಾ ಪಕ್ಕ ಕಲ್ತ್ಕಂತನ್ ಸಾ. ಏ, ಬಂದೊಂದು ವಾರ ಆತ ಅಷ್ಟೇನೆ, ಇಷ್ಟನ ಕನ್ನಡ ಮಾತಾಡ್ತಾನ್ ಸಾ. ಫಸ್ಟ್ ಬಂದಾಗ ಬೇರೆ ಉರ್ದು ಮಾತಾಡೋನು, ಅದ್ಯಾನ ಮಾಕಿ ಪಾಕಿ ಅನ್ಕೊಂಡು. ಈಗ ಒಂದ್ರ ಓಟ ನನ್ ಜೊತೆಗ್ ಬಿದ್ಮೇಲೆ ಕನ್ನಡ ಕಲಿಸ್ತಾ ಇದೀನಿ ಸಾ. ಹಂಗೇನೆ ಹುಡುಗರ ಜೊತೆಗೆಲ್ಲ ಮಾತಾಡ್ಕೊಂಡು ಕಲ್ತ್ಕೊಂತಾರ್ ಬಿಡ್ರಿ. ಒಂದನೇ ಕ್ಲಾಸಿಗೆ ಸೇರಿಸ್ಕೊಳ್ರಿ ಸಾ. ಅವ್ರ ಅಮ್ಮ ಬಾನು ಆಂಟಿ ನಾಳೆಗ್ ಬರ್ತೈತೆ, ಇವತ್ತೇನೋ ಬರೋಂಗಿರ್ಲಿಲ್ಲ ಅಂತೆ, ಅದಕ್ಕೆ ಬರ್ಲಿಲ್ಲ. ನಾಳೆಯಿಂದ ಬರ್ತತೆ, ಬಂದು ಸೇರ್ಸಿ ಹೋಗ್ತೈತೆ. ಅದೇನೇನೋ ಆಧಾರ್ ಕಾರ್ಡ್ ಪಾಧಾರ್ ಕಾರ್ಡ್ ತಗೊಂಬಂದು ಇವತ್ತು ಅಡ್ಮಿಷನ್ ಮಾಡ್ಕೊಳ್ಳಿ ಸಾ.
ಹಾ, ಹೌದಾ? ಹಾ, ಸರಿ ಬಿಡೋ ಮಂಜ, ನೀನ್ ಇಷ್ಟೊಂದೆಲ್ಲ ಹೇಳ್ತಾ ಇದೀಯಾ, ನಿನ್ ಮನೆ ಪಕ್ಕದವರು ಅಂತ ಬೇರೆ ಹೇಳ್ತಿದೀಯಾ. ಸರಿ, ಈ ಹುಡುಗ ನಮ್ ಶಾಲೆಯಲ್ಲೇ ಓದ್ಲಿ, ನಮ್ ಶಾಲೆಗೆ ಅಡ್ಮಿಷನ್ ಮಾಡ್ಕೊಳ್ಳೋಣ ಬಿಡೋ ಮಂಜ. ಹಾ ಪಾಷಾ, ನಿಮ್ ತಂದೆ ಹೆಸರೇನಪ್ಪ?
ಸರ್, ನಮ್ದು ಅಪ್ಪಗೆ ಹೆಸರು ನೂರ್ದುಲ್ಲ. ಹ್ಞೂ ಸರ್, ಅವ್ರ ಅಪ್ಪನ ಹೆಸರು ನೂರ್ದುಲ್ಲ ಅಂತೆ ಸರ್. ಹ್ಞೂ, ತಾತನ ಹೆಸರು ಗೊತ್ತು ಸರ್ ನಂಗೆ. ತಾತನ ಹೆಸರು ನೂರ್ದುಲ್ಲ ಸಾವಿರದುಲ್ಲ ಅಂತ ಸರ್.
<laughs> ಅಯ್ಯೋ ಮಂಜು, ತಲಹರಟೆ ಮಂಜು. ಸರಿ, ತಮಾಷೆ ಮಾಡಿದ್ ಸಾಕು, ಬೆಲ್ ಹೊಡಿಯೋ ಟೈಮ್ ಆಯ್ತು. ನೀವೆಲ್ಲ ನಿಮ್ ನಿಮ್ಮ ಕ್ಲಾಸಿಗೆ ಹೋಗಿ, ಹಂಗೆ ಅವನ್ನ ಪಾಷನ್ನ ಕರ್ಕೊಂಡು ಹೋಗಿ ಒಂದನೇ ಕ್ಲಾಸು ಒಂದನೇ ತರಗತಿ ಯಾವುದು ಅಂತ ಕ್ಲಾಸ್ ರೂಮ್ ಒಳಗಡೆ ಬಿಟ್ಟು ನಂತರ ನೀವಿಬ್ರು ನಿಮ್ಮ ಕ್ಲಾಸ್ ರೂಮ್ಗೆ ಹೋಗ್ಬೇಕು, ಸರಿನಾ? ಹೊರಡಿ ಹೊರಡಿ.
ಹೆಂಗೆ ಹೆಂಗೆ ಪಾಸ, ನೀನ್ ನನ್ ಜೊತೆಗ್ ಬಂದ್ಮೇಲೆ ಅಡ್ಮಿಷನ್ ಆಗ್ಲೇಬೇಕಮ್ಮ. ಯಾರ ಜೊತೆಗ್ ಬಂದಿದ್ದೆ ನೀನು? ಆ ಲೋಕನ್ ಜೊತೆಗ್ ಬಂದಿಲ್ಲ ನೀನು. ಈ ಸಿಂಹ ಸಿಂಹ ಟೈಗರ್ ಲಯನ್ ಲಯನ್ ಜೊತೆಗ್ ಬಂದಿದ್ದೆ ಕಣೋ. ಹೆಂಗೆ ಸೇರಿಸ್ತು ಮಂಜಣ್ಣ ಅಂತಾನೆ ನಿಮ್ಮ ಅಮ್ಮ ತಕೋ ಹೇಳು. ಸ್ನೇಹಿತರೆ, ಹೆಂಗೆ ಈ ಸತಿ ಪಾಸನ್ ಒಂದೇ ಕ್ಲಾಸಿಗೆ ಸೇರ್ಸೇ ಬಿಟ್ವಿ. ನೋಡ್ತಾ ಇರ್ರಿ, ಕನ್ನಡ ಹೆಂಗ್ ಕಲಿಸ್ತೀನಿ ಅಂದ್ರೆ ಮುಂದಿನ ಸರಿ ಕನ್ನಡ ರಾಜ್ಯೋತ್ಸವಕ್ಕೆ ನಮ್ ಭಾಷೆನ ಭಾಷಣ ಮಾಡ್ಬೇಕು. ಆಮೇಕಿಂದನ ನಂಗೆ ಹುಷಾರಿರ್ಲಿಲ್ಲ, ಆರೋಗ್ಯ ಸಮಸ್ಯೆ ಇದ್ದಿದ್ರಿಂದನ ವಿಡಿಯೋ ಬಂದಿಲ್ಲ. ಈ ಕೆಲವು ದಿನಗಳಿಂದನ ಯಾವ ಹುಷಾರಿಲ್ಲ ಅಂತನ ಹಾಕಿದ್ದೆ. ಎಷ್ಟೊಂದ್ ಜನ ಬೇಗ ಹುಷಾರಾಗ್ರಿ ಅಂತ ಹೇಳಿದೀರ. ನಿಮ್ಮೆಲ್ಲರ ಪ್ರೀತಿಗೆ ನಮಸ್ಕಾರ. ಹಿಂಗೇನೆ ನಿಮ್ ಬೆಂಬಲ ಕೊಡ್ತಾ ಇರ್ರಿ. ಆದಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡಾಕ್ತೀನಿ. ಎಲ್ಲಾರ್ಗು ಲವ್ you all. ಹಂಗೆ ಗೊತ್ತಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲ ಕಮೆಂಟ್ನಾಗ ಹೆಂಗ ಅನ್ನಿಸ್ತು ಅಂತ ತಿಳಿಸ್ರಿ. ನೋಡ್ತಾ ಇರೋರೆಲ್ಲ ಹಂಗೆ ಪಟಾರನ್ನಂಗೆ ಲೈಕ್ ಒತ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ಗಳು, ಫ್ಯಾಮಿಲಿಗೆ ಎಲ್ಲಾರ್ಗು ಶೇರ್ ಮಾಡೋದು ಮರಿಬೇಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.